ವಾಲ್ಮೀಕಿ ನಿಗಮದ ಅಕ್ರಮ ಸಾಕಷ್ಟು ರೀತಿಯಲ್ಲಿ ಬಯಲಾಗ್ತಾ ಹೋಗ್ತಾ ಇದೆ. ಹೇಳಿ ಕೇಳಿ ಎಷ್ಟೊಂದು ನೀಟಾಗಿ ಪ್ಲಾನ್ ಮಾಡಿದ್ರು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಹೋಗ್ತಾ ಇದೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಮತ್ತಷ್ಟು ಸ್ಫೋಟಕ ಅಂಶ ಬೆಳಕಿಗೆ ಬರ್ತಾ ಇದೆ. ಹಣ ವರ್ಗಾವಣೆ ವಿಚಾರಕ್ಕೆ ಗೌಪ್ಯ ಸಭೆ ನಡೆಸಿದ್ರಂತೆ ಆರೋಪಿಗಳು. ಗೌಪ್ಯ ಸಭೆ ನಡೆಸಿದ್ದಂಥ ಸಿಸಿ ಕ್ಯಾಮೆರಾ ದೃಶ್ಯಗಳು ಪೊಲೀಸರ ವಶಕ್ಕೆ ಸಿಕ್ಕಿದ್ದಾವೆ. ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಎಸ್ಕೇಪ್ ಆಗಲು ಯತ್ನಿಸಿದ್ರಂತೆ ಏಳನೇ ಆರೋಪಿ ಪದ್ಮನಾಭ್. ತನ್ನ ಸ್ನೇಹಿತನ ಸಹಾಯ ಪಡೆದುಕೊಂಡು ಮೊಬೈಲ್ ಡಿಸ್ಟ್ರಾಯ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ರಂತೆ. ಆರೋಪಿ ಪದ್ಮನಾಭ್ ಮೊಬೈಲ್ನ ಪಾರ್ಕ್ ಒಂದರಲ್ಲಿ ಎಸೆದು ಹೋಗಿದ್ರಂತೆ. ತಮ್ಮ ಮೊಬೈಲನ್ನ ಪಾರ್ಕಲ್ಲಿ ಎಸೆದು ಹೋಗಿದ್ರಂತೆ. ಇದೀಗ SIT ಅಧಿಕಾರಿಗಳಿಗೆ ಆ ಮಾಹಿತಿ ಸಿಗ್ತಾ ಇದೆ. SIT ಅಧಿಕಾರಿಗಳ ವಿಚಾರಣೆಯಲ್ಲಿ ದಿವಾಕರ್ ಎನ್ನುವವರು ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣ ಅನೇಕ ರೀತಿಯ ತಿರುವುಗಳನ್ನು ಪಡೆದುಕೊಂಡು ಹೋಗ್ತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಪಾಲ್ಗೊಂಡಿದ್ದಂಥ, ಅದರ ಹಗರಣದಲ್ಲಿ ಪಾಲ್ಗೊಂಡಿದ್ದಂಥ ಆರೋಪಿಗಳು ಗೌಪ್ಯ ಸಭೆಯನ್ನು ನಡೆಸಿದ್ರು. ಆ ಸಭೆಯ ದೃಶ್ಯಾವಳಿಗಳು CCTVಯಲ್ಲಿ ರೆಕಾರ್ಡ್ ಆಗಿತ್ತು. ಜೊತೆಗೆ ನೋಡಿ, ಮೊಬೈಲ್ ಇದೆಯಲ್ಲ, ಮೊಬೈಲ್ ಒಂದೇ ಸಾಕು ಟ್ರ್ಯಾಕ್ ಮಾಡಿದ್ರೆ ಪ್ರತಿಯೊಂದು ಇಂಚಿಂಚು, ಪ್ರತಿಯೊಂದು ಫುಟ್ ಪ್ರಿಂಟ್ ಅಂತ ಏನು ಹೇಳ್ತೀವಿ, ಆ ಪ್ರತಿಯೊಂದು ಹೆಜ್ಜೆಗಳನ್ನು, ಆ ಜಾಡನ್ನು ಹಿಡಿದುಕೊಳ್ಳಬಹುದು. ಅಂಥ ರೀತಿಯ ಪ್ರಯತ್ನವನ್ನು ಇದೀಗ SIT ಮಾಡ್ತಾ ಇದೆ. ಅದರಲ್ಲಿ ಪ್ರತಿಯೊಂದು ಕೂಡ ಬಯಲಾಗ್ತಾ ಹೋಗ್ತಾ ಇದೆ. ಇವರು ಸಭೆ ಮಾಡಿದ್ದು, ಕೂತ್ಕೊಂಡಿದ್ದು, ಆ ಎಲ್ಲ CCTV ದೃಶ್ಯಾವಳಿಗಳು ಸಿಗಾಕೊಂಡಿದ್ದಾವೆ. ಪದ್ಮನಾಭ ಎನ್ನುವ ಆರೋಪಿ ತನ್ನ ಮೊಬೈಲನ್ನೇ ಡಿಸ್ಟ್ರಾಯ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಂತೆ, ಮೊಬೈಲನ್ನೇ ಎಸೆದು ಬಿಟ್ಟು ಹೋಗಿದ್ದಂತೆ ಪಾರ್ಕಲ್ಲಿ. ಇದೀಗ ಅದು ಕೂಡ ಪತ್ತೆಯಾಗಿದೆ. ಆ ನಂತರದಲ್ಲಿ ಏನೆಲ್ಲ ಸ್ಫೋಟಕ ಅಂಶಗಳು ಬೆಳಕಿಗೆ ಬರುತ್ತೆ ಅನ್ನೋದು ನೋಡಬೇಕಾಗಿದೆ. ವಾಲ್ಮೀಕಿ ನಿಗಮದಿಂದ ವರ್ಗಾವಣೆಯಾದಂಥ ಹಣ ಜುವೆಲರ್ಸ್ಗಳಿಗೆ ಹೋಗಿತ್ತು. ಜುವೆಲರ್ಸ್ಗಳಿಗೂ ನಿಗಮಕ್ಕೂ ಏನು ಸಂಬಂಧ? ಆದರೂ ಕೂಡ ಹಣ ಹೋಗಿತ್ತು. 3 ಜುವೆಲರಿ ಮಾಲೀಕರ ಅಕೌಂಟ್ಗಳಿಗೆ ಹಣ ವರ್ಗಾವಣೆಯಾಗಿದೆ. ತೆಲಂಗಾಣ ಮೂಲದ ಜುವೆಲರಿ ಶಾಪ್ಗಳ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗಿದೆ. ಅವರ ಹೆಸರುಗಳು Siddhi jewellers, Rohit jewellery, KGR rings and mining. ಹಣ ವರ್ಗಾವಣೆಯಾದ ಬೆನ್ನಲ್ಲೇ 3 ಜನರ ಅಕೌಂಟ್ ಹೋಲ್ಡರ್ಗಳಿಗೆ ನೋಟಿಸ್ ಹೋಗಿದೆ. ಇದಾದ ಬಳಿಕ 4 ಜನರ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆಯಾಗಿದೆ. ತೆಲಂಗಾಣಕ್ಕೆ ತೆರಳಿ ತನಿಖೆ ನಡೆಸಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ SIT ತಂಡ.
ವಾಲ್ಮೀಕಿ ನಿಗಮದ ಹಣ ಜ್ಯುವೆಲರಿ ಶಾಪ್ಗಳಿಗೆ ಹೋಗುತ್ತೆ, ಬಟ್ಟೆ ಅಂಗಡಿಗಳಿಗೆ ಹೋಗುತ್ತೆ, ಅಥವಾ ಇನ್ಯಾವುದೋ ರಿಯಲ್ ಎಸ್ಟೇಟ್ ಕಂಪನಿಗಳಿಗೆ ಹೋಗುತ್ತೆ. ಸಿಕ್ಕ ಸಿಕ್ಕವರಿಗೆ ಹಣ ಹಾಕಿ ಅದನ್ನು ಡ್ರಾ ಮಾಡಿಕೊಳ್ಳುವಂಥ ಪ್ರಯತ್ನ ನಡೆದಿದೆ. ಈ ಜ್ಯುವೆಲರಿ ಶಾಪ್ಗಳಿದ್ದಾವಲ್ಲ, ಕೆಲವು, ಎಲ್ಲವೂ ಅಂತ ಹೇಳೋಕ್ಕಾಗೋದಿಲ್ಲ, ಕೆಲ ಜ್ಯುವೆಲರಿ ಶಾಪ್ಗಳು ಬ್ಲ್ಯಾಕನ್ನು ವೈಟ್ ಮಾಡೋದು, ವೈಟನ್ನು ಬ್ಲ್ಯಾಕ್ ಮಾಡೋದು, ಅಥವಾ ಆ ಥರದ ದಂಧೆಗಳಲ್ಲಿ ಕೆಲವು ಇರುತ್ತೆ ಅನ್ನೋ ಮಾಹಿತಿಯನ್ನು SIT ಪಡೆದುಕೊಂಡಂತೆ ಕಾಣಿಸ್ತಾ ಇದೆ. Siddhi jewellers, Rohit jewellery, KGR rings and mining ಈ ಮೂರು ಜ್ಯುವೆಲರಿ ಶಾಪ್ಗಳ ಮಾಲೀಕರಿಗೆ ಹಣ ಹೋಗಿದೆ. ಹಣ ಯಾಕೆ ಬಂತು ಅಂತ ಹೇಳಿ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮ ಅಕೌಂಟ್ಗಳಿಗೆ ವಾಲ್ಮೀಕಿ ನಿಗಮದ ಹಣ ಇಂಥ ಬ್ಯಾಂಕಿನಿಂದ ಡಿಪಾಸಿಟ್ ಆಗಿದೆ, ಬಂದು ಉತ್ತರ ಕೊಡ್ರಪ್ಪ ಅಂತ ಹೇಳಿ ಜ್ಯುವೆಲರಿ ಶಾಪ್ಗಳ ಮಾಲೀಕರುಗಳಿಗೆ ನೋಟಿಸನ್ನು ಹೊರಡಿಸಲಾಗಿದೆ. ಆ ನೋಟಿಸಿನ ಅನ್ವಯ ಶಾಪ್ ಜ್ಯುವೆಲರಿ ಮಾಲೀಕರು ಹಾಜರಾಗಬೇಕಾಗಿದೆ. ಆ ನಂತರದಲ್ಲಿ ಸತ್ಯಾಂಶ ಗೊತ್ತಾಗುತ್ತೆ, ಯಾಕೆ ಅವರು ಹಣ ಪಡೆದುಕೊಂಡ್ರು, ಹಣ ಕೊಟ್ಟ ನಂತರದಲ್ಲಿ ಅದನ್ನು ವಿಡ್ರಾ ಮಾಡಿಕೊಟ್ರ ಅಥವಾ ಅಷ್ಟೇ ಮೌಲ್ಯದ ಚಿನ್ನಾಭರಣಗಳನ್ನು ತೆಗೆದುಕೊಂಡ್ರ. ಯಾಕಂದರೆ ಜ್ಯುವೆಲರಿ ಶಾಪ್ಗೆ ಹಣ ಹೋಗುತ್ತೆ ಅಂತ ಹೇಳಿದ್ರೆ ಇನ್ನೇನು ತೆಗೆದುಕೊಳ್ಳಿಕ್ಕೆ, ತರಕಾರಿ ತೆಗೆದುಕೊಳ್ಳಿಕ್ಕಾಗತ್ತಾ ಜ್ಯುವೆಲರಿ ಶಾಪ್ಗಳಲ್ಲಿ? ಜ್ಯುವೆಲರಿ ಶಾಪ್ಗಳಲ್ಲಿ ಜ್ಯುವೆಲರಿಗಳನ್ನೇ ತೆಗೆದುಕೊಳ್ಬೇಕಾಗತ್ತೆ, ಆಭರಣಗಳನ್ನೇ ತಗೊಳ್ಬೇಕಾಗತ್ತೆ. ಎಷ್ಟು ಆಭರಣ ತಗೊಂಡೋದ್ರು ಅಥವಾ ಹಣನೇನಾದ್ರು ನೀವು ಕೊಟ್ರಾ, ಕಮಿಷನ್ ಇಟ್ಕೊಂಡು ಕೊಟ್ರಾ, ಏನು ಎತ್ತ ಎಲ್ಲ ಮಾಹಿತಿಯನ್ನು ಜ್ಯುವೆಲರಿ ಶಾಪ್ಗಳ ಮಾಲೀಕರಿಂದ SIT ಬಾಯಿ ಬಿಡಿಸ್ಲಿಕ್ಕೆ ಹೋಗ್ತಾ ಇದೆ.